ಸರ್ಕಾರದಿಂದ ಈ ಪಂಚ ಗ್ಯಾರಂಟಿ ಫೇಲ್ ಆಗಿದೆ ಅನ್ನೋದು 100ಕ್ಕೆ 100 ಗೊತ್ತಾಗ್ತಾ ಇದೆ. ಅಭಿವೃದ್ಧಿ ಹರಿಕಾರರು ಒನ್ಸ್ ಅಪಾನ್ ಎ ಟೈಮ್ ಇತ್ತು, ಈಗ ಅಭಿವೃದ್ಧಿ ಶೂನ್ಯ ಆಗಿದೆ. ಅದಾದ್ಮೇಲೆ 2 ವರ್ಷದಿಂದ ಸರ್ಕಾರ ಸಾಧನೆ ಶೂನ್ಯ, ಉಸ್ತುವಾರಿ ಸಚಿವರು ಕೆಲಸನೂ ಶೂನ್ಯ ಆಗಿದೆ.
ದುಡ್ಡೇ ಬರ್ತಾ ಇಲ್ಲ, ಅಭಿವೃದ್ಧಿ ಎಲ್ಲಿ ಬರುತ್ತೆ, ಎಲ್ಲಿ ತರ್ತೀರಿ? ಒಂದು ಮಣ್ಣು ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ. ಡೆವಲಪ್ಮೆಂಟ್ ಕುಗ್ಗಿ ಹೋಗಿದೆ.
ಅಭಿವೃದ್ಧಿ ಅಂತೂ ಕಂಪ್ಲೀಟ್ಲಿ ಝೀರೋನೇ.
ಎಲೆಕ್ಷನ್ ಬಂದವ್ರು ಮತ್ತೆ ಬಂದಿಲ್ಲ ಅವರು.
ಬಸವೇಶ್ವರ ಲೇಔಟಲ್ಲಿ ಅನೇಕ ರೋಡ್ಗಳು ಇನ್ನೂ ಟಾರ್ ಆಗಿಲ್ಲ. ಮಳೆಗಾಲದಲ್ಲಂತೂ ಭಾರಿ ಜನಗಳು ಪರದಾಡ್ತಾರೆ ಅಂತ ಹೇಳ್ತಾರೆ. ಅಲ್ಲಿ ಅನೇಕ ಸರಿ ಮನವಿನೂ ಮಾಡಿದ್ವಿ ನಾವು. ಆಮೇಲೆ ಇತ್ತೀಚೆಗೂ ನಾವು ಈ ಮಲ್ಲಿಕಾರ್ಜುನ ಅವರು ಬಿಫೋರ್ ಎಲೆಕ್ಷನ್ನು ಅವ್ರು ಬಂದು ನೋಡಿರು, ಕೆಲವು ಕಡೆ ಮಾಡಬೇಕಾಗಿದೆ, ಇನ್ನೂ ಆಗಿಲ್ಲ ಅವು. ಆಮೇಲೆ 24x7 ಅಂತೂ ಈ ನಮ್ಮ ಏರಿಯಾದಲ್ಲಿ ಆಗೇ ಇಲ್ಲ. ಈ ಥರ ವ್ಯವಸ್ಥೆಗಳು ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು.
ಎಸ್ ಎಸ್ ಮಲ್ಲಿಕಾರ್ಜುನವರು ಮತ್ತು ಪ್ರಭಾ ಮೇಡಮ್ನವರು, ಶಾಮನೂರು ಶಿವಶಂಕರಪ್ಪನವರು ಮೊದಲನೇದಾಗಿ ನೀರಿಗೆ ಆದ್ಯತೆ ಕೊಡಬೇಕು. ಯಾಕಂದರೆ ಇಲ್ಲಿ ಏನಾಗೈತೆ ಅಂದರೆ ಜನಗಳಿಗೆ ನೀರಿನ ಸೌಲಭ್ಯ 24x7 ನೀರು ಕೆಲವೊಂದು ಭಾಗದಲ್ಲಿ ಬರುತ್ತೆ, ಕೆಲವೊಂದು ಭಾಗದಲ್ಲಿ ಬರಲ್ಲ. ಈ ಪರಿಸ್ಥಿತಿ ಐತಿ.
ಮಳೆ ಬಂದಾಗ ಇಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ ನಮ್ಮ ಥರ್ಡ್ ಮೈನ್ ಒಳಗೆ. ಅದೊಂದು ಆಗಬೇಕಾಗಿದೆ, ನೋಡಬೇಕಾಗಿದೆ. ಯಾಕಂದರೆ ಎಲ್ಲ ನೀರು ಸಹ ಸಡನ್ನಾಗಿ ಇಲ್ಲಿ ಬರ್ತದೆ, ಬರೋದ್ರಿಂದ ಮನೆಗೆ ಅದಕ್ಕೆ ತೊಂದರೆ ಆಗ್ತಾ ಇದೆ.
ಏನ್ ಬರ್ತಾ ಇಲ್ಲ, ದುಡ್ಡೇ ಬರ್ತಾ ಇಲ್ಲ, ಅಭಿವೃದ್ಧಿ ಎಲ್ಲಿ ಬರುತ್ತೆ, ಎಲ್ಲಿ ತರ್ತೀರಿ? ಒಂದು ಮಣ್ಣು ಗುಂಡಿ ಮುಚ್ಚಕ್ಕೆ ದುಡ್ಡಿಲ್ಲ. ದುಡ್ಡಿಗೆ ಅನುದಾನ ಬಂದ್ರೆ ಮಾಡ್ತಾರೆ ಪಾಪ, ಅವ್ರು ಏನ್ ಮಾಡ್ತಾರೆ?
ಗ್ಯಾರಂಟಿ ಹೆಸರಿನಲ್ಲಿ ಇವತ್ತು ಕರೆಂಟ್ ಬಿಲ್ ರೇಟ್ ಒಂದ್ ಕಡೆ ಫ್ರೀ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ಪರ್ ಯೂನಿಟ್ ರೇಟನ್ನು ಜಾಸ್ತಿ ಮಾಡಿದ್ದಾರೆ. ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗ್ತಿಲ್ಲ. ಇವತ್ತು ಉದ್ಯೋಗ ಇಲ್ಲ, ಅಭಿವೃದ್ಧಿ ಕೆಲಸಗಳಿಲ್ಲ. ಯಾವುದೇ ಉದ್ಯಮದಲ್ಲಿ ಇವತ್ತು ಯಾರನ್ನೇ ಕೇಳಿ ನೀವು ವ್ಯವಹಾರ ಏನೂ ಇಲ್ಲ ಅಂತ ಹೇಳ್ತಿದ್ರು. ಇದಕ್ಕೆಲ್ಲ ನೇರ ಹೊಣೆ ಸರ್ಕಾರ.
ಈಗ ಅವರು ಗೆದ್ದು ಆ ದೇವಸ್ಥಾನಕ್ಕೆ ಬಂದದ್ದು ಒಂದೇ ಸತಿ ಗೆದ್ದಾಗ ಬಂದಿರೋದು, ಒಂದು ಸತಿನೂ ಬಂದಿಲ್ಲ. ಇಲ್ಲಿ ಅಭಿವೃದ್ಧಿ ಐತಲ್ಲ, ಎಲ್ಲ ಸೊನ್ನೆನೇ.
ಈ ಗ್ಯಾರಂಟಿ ಏನು ಪಂಚ ಗ್ಯಾರಂಟಿ ಏನು ಕೊಟ್ಟಿದಾರಲ್ಲ ಸರ್ಕಾರದಿಂದ, ಈ ಪಂಚ ಗ್ಯಾರಂಟಿ ಫೇಲ್ ಆಗಿದೆ ಅನ್ನೋದು 100ಕ್ಕೆ 100 ಗೊತ್ತಾಗ್ತಾ ಇದೆ. ಅಭಿವೃದ್ಧಿ ಹರಿಕಾರರು ಒನ್ಸ್ ಅಪಾನ್ ಎ ಟೈಮ್ ಇತ್ತು, ಈಗ ಅಭಿವೃದ್ಧಿ ಶೂನ್ಯ ಆಗಿದೆ. ಅದಾದ್ಮೇಲೆ 2 ವರ್ಷದಿಂದ ಸರ್ಕಾರ ಸಾಧನೆ ಶೂನ್ಯ, ಉಸ್ತುವಾರಿ ಸಚಿವರು ಕೆಲಸನೂ ಶೂನ್ಯ ಆಗಿದೆ.
ಎಲ್ಲ ಕೊಟ್ಟಿದ್ದಾರೆ, ಅದನ್ನ ಬೇರೆ ಕಡೆ ತಗಂತಿದಾರ. ಹೌದ್ರಾ? ನನ್ನ ಮನೆಗೆ ಎಂಟಿಗೆ 2000 ಕೊಡ್ತೀನಿ, ನನ್ನ 5-6 ಸಾವಿರ ರೂಪಾಯಿ ದುಡ್ಡು ಹೋಗಿರೋದು ನನ್ನ ಜೋಬಿನಿಂದ ಅಷ್ಟೇ.
ಕೊಡ್ತಾ ಇರೋ ಗ್ಯಾರಂಟಿನ ಮತ್ತು ಇನ್ನೊಂದ್ರ ಮೇಲೆ ಅವರು ಟ್ಯಾಕ್ಸ್ ಹಾಕ್ಬಿಟ್ಟೆ ತಗೊಂತಾ ಇದ್ದಾರೆ.
ಒಂದು ವರ್ಷ ಅದ ರೈತರಿಗೆ ಸಾಲ ಮನ್ನಾ ಮಾಡ್ತೇವೆ, ಇದನ್ನ ಮಾಡ್ತೇವೆ ಅಂತ ಹೇಳಿದ್ರು, ಅವ್ರು ಏನು ಮಾಡಿಲ್ಲ.
ಬಂದಿಲ್ಲರಪ್ಪ, ಬರ್ತಾರೆ ಎಲೆಕ್ಷನ್ ಮುಂದ್ ಬರ್ತಾರ, ದಿನ ಬರ್ತಾರ ನಮ್ಮನಿಗೆ, ದಿನ ದಿನ ಬರಲ್ಲ. ಗೆದ್ದಾಗ ಬರ್ತಾರ, ಗೆದ್ದಾಗ ಬಂದಿಲ್ಲ, ಗೆಲಕ್ಕನ ಮಾತ್ರ ಬರ್ತಾರ. ನಾವು ಬಡವ್ರು, ನಮಗೇನು ಹೊಲ ಮನೆ ಇಲ್ಲ, ದುಡಿಬೇಕು ತಿನ್ಬೇಕು ನಾವು.
ಸ್ಪಂದನೆ ಕಡಿಮೆನೆ, ಮಧ್ಯಮ ವರ್ಗದವರಿಗೆ ಒಂದ್ ಸ್ವಲ್ಪ ಅನುಕೂಲ ಮಾಡ್ಕೊಡ್ಬೇಕು.
ಮಾಡ್ತಾರ್ರಿ, ಅಲ್ಲೆಲ್ಲೆಲ್ಲೇ ಮಾಡ್ತಾರ, ನಮಗೇನು ಅನುಕೂಲ ಮಾಡಿ, ನಮಗೆ ಬಸ್ಸೇ ಇಲ್ರಿ.
ಗ್ಯಾರಂಟಿ ಕೊಟ್ಟು ಏನಾಗಿದೆ ಅಂದ್ರೆ ಜನಗಳಿಗೆ ಸೋಂಬೇರಿತನ ಮಾಡಿದ್ದಾರೆ, ಡೆವಲಪ್ಮೆಂಟ್ ಕುಗ್ಗಿ ಹೋಗಿದೆ. ಎಲ್ಲ ಗ್ಯಾರಂಟಿಗಳೆಲ್ಲ ಫ್ರೀ ತೆಗಿಬೇಕು, ಎಲ್ಲ ದುಡ್ಡು ತಿನ್ನಂಗ್ ಮಾಡ್ಬೇಕು.
ಎಲೆಕ್ಷನ್ನಾಗ ಬಂದವ್ರು ಮತ್ತೆ ಬಂದಿಲ್ಲ ಅವರು.
ಆಮೇಲೆ ಕರ್ನಾಟಕದಲ್ಲಿ ಏನು ನಡೀತೈತೆ? ಸಿದ್ದರಾಮಯ್ಯನವರೇ ಯಾರಿಗೂ ಒಂದು ಬಜೆಟ್ ಕೊಟ್ಟಿಲ್ಲ. ಏನು ಕೊಟ್ಟಿದ್ದಾರೆ? ಅನುದಾನನೇ ಕೊಟ್ಟಿಲ್ಲ. ಕೆಲಸಗಳೆಲ್ಲ ನಿಂತ್ಕೊಂಡು ಹೋಗಿದ್ದವು. ಅವರೇ ಕೊಡಲ್ಲ ಅಂದ್ಮ್ಯಾಗ ಇವ್ರು ಮಲ್ಲಿಕಾರ್ಜುನ್ ಏನು ಮಾಡ್ತಾರೆ? ಯಾವುದು ಮಾಡ್ತಾನೆ ಇಲ್ಲ, ಕೆಲಸಗಳು ಏನು ಆಗ್ತಾನೆ ಇಲ್ಲ ಇಲ್ಲಿ.
ಕಾಂಗ್ರೆಸ್ ಸರ್ಕಾರ ಬಂದು 2 ವರ್ಷ ಆಯಿತು. 2 ವರ್ಷದಾಗ ಅಭಿವೃದ್ಧಿ ಕಾರ್ಯಕ್ರಮ ಏನೇನೂ ಆಗಿಲ್ಲ, ಜೀರೋನೇ ಎಲ್ಲ. ಇವತ್ತಿರೋ ಬಡ್ಜೆಟ್ಟು ಜನರಿಗೆ ಮೂಗಿ ತುಪ್ಪ ಅಂತ ಬಡ್ಜೆಟ್ ಇದು. ಇದರಲ್ಲಿ ಏನೋ ಒಂದು ಜನರಿಗೆ ಆಸೆ ತೋರಿಸ್ತಾರಷ್ಟೇ, ಯಾವುದೇ ಕೆಲಸ ಆಗಲ್ಲ, ಯಾವುದೇ ಅಭಿವೃದ್ಧಿ ಕೆಲಸನೂ ಆಗಲ್ಲ. ಇನ್ನು 3 ವರ್ಷ ಕಳೆ ಮಾಡೋ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ ಇವರು. ಸಚಿವರು ಅವತ್ತು ಎಲೆಕ್ಷನ್ನೇ ಬಂದಿದ್ರು, ಅವತ್ತದ್ದು ಇಲ್ಲಿ ಬಂದಿಲ್ಲ. ಸರ್ಕಾರ ದುಡ್ಡು ಎಲ್ಲ ಫ್ರೀ ಬಗ್ಯಕ್ಕೆ ಹಾಕೈತಿ. MLAಗಳು ಏನು ಮಾಡ್ತಾರೆ ಖಾಲಿ ಕೈಯಾಗ ಅವ್ರು? ಹಂಗಾಗಿ MLAಗಳು ಏನು ಕೆಲಸ ಮಾಡಿಲ್ಲ ಇಲ್ಲಿ.
ಅಭಿವೃದ್ಧಿ ಅಂತೂ ಕಂಪ್ಲೀಟ್ಲಿ ಝೀರೋನೇ, ಕಂಪ್ಲೀಟ್ಲಿ ಝೀರೋ ರೀ. ನಾವು ಇವ್ರೊಬ್ರೆ ಅಂತ ಇಲ್ಲೇ ನಮ್ಮ ಜಿಲ್ಲೆಯ ಒಬ್ಬ ಶಾಸಕರು ಹೇಳ್ತಾ ಇದಾರೆ, ನಾವು ಏನೂ ಮಾಡ್ಲಿಲ್ದಲೆ ನಾವೇ ರಾಜೀನಾಮೆ ಕೊಡೋವಷ್ಟು ಬಂದೈತಿ, ಅನುದಾನನೇ ಕೊಡ್ತಾ ಇಲ್ಲ, ನಮ್ಮ ಮಿನಿಸ್ಟ್ರುಗಳು ನಮಗೆ ಸ್ಪಂದಿಸ್ತಾ ಇಲ್ಲ ಅಂತ. ಇನ್ನು ಬೇಸಿಕ್ ನೀಡ್ಸಿಗೆ ಝೀರೋನೇ ಅವ್ರು.